ಇದ್ರೆ ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ರೆ ನಾನು ಮಂತ್ರಿ ಅಲ್ಲ, ಶಾಸಕ. ಸರ್ಕಾರಕ್ಕೆ ಅವ್ರು ಏನು ಪತ್ರ ಬರ್ದವ್ರೆ ಅಂತಲೂ ಗೊತ್ತಿಲ್ಲ, ಸರ್ಕಾರ ಏನು ತೀರ್ಮಾನ ತಗೋದಿದೆ ಅಂತಲೂ ಗೊತ್ತಿಲ್ಲ. ನಮ್ಗೇನಾದ್ರೂ ಗೊತ್ತಾದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಗೊತ್ತಿಲ್ಲದಿರೋ ವಿಷಯ ನಾವು ಚರ್ಚೆ ಮಾಡೋದು ಅನವಶ್ಯಕ.
ಯಾಕೆಂದ್ರೆ ಒಂದೇ ಒಂದು ಸಂಸ್ಥೆ ಬಗ್ಗೆ ಈ ತರ ಕಡಿವಾಣ ಹಾಕಿದ್ರೆ ಬೇರೆ.
ಇಲ್ಲ, ಅಲ್ಲಿ ಅಭಿಪ್ರಾಯ ಏನು ಅಂದ್ರೆ ಯಾವುದೇ ಸಂಸ್ಥೆ ಆಗಲಿ ಈ ದೇಶದಲ್ಲಿ ನೋಂದಣಿ ಆಗಬೇಕು ಅಂತೇಳಿ RSS ನೋಂದಣಿ ಆಗಿಲ್ಲ ಅಂತಕ್ಕಂಥದ್ದು. ನೋಂದಣಿ ಆದರೆ ಅದಕ್ಕೆ ಜವಾಬ್ದಾರಿ ಜಾಸ್ತಿ ಇರ್ತದೆ. ಜವಾಬ್ದಾರಿ ಜೊತೆಗೆ ಕಾನೂನಿನಲ್ಲೂ ಕೂಡ ಅದಕ್ಕೇನಾದ್ರು ಬೇರೆ ರೀತಿ ಆಕ್ಟಿವಿಟೀಸ್ ನಡೆದ್ರೆ ಅದು ಈಗ ನೋಡಿ, ನಿನ್ನೆ ಅವ್ರು ಯಾರೋ ಇದರಲ್ಲಿ ಕೇರಳದಲ್ಲಿ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡವ್ರೆ, ಸಲಿಂಗಕಾಮಿಗಳು ಜಾಸ್ತಿ ಆಯ್ತವ್ರೆ RSS ನಲ್ಲಿ ಅಂತಕ್ಕಂಥ ವಾತಾವರಣ ಕೂಡ ಅಲ್ಲಿ ನೋಡ್ತಾವ್ರೆ. ಅದನ್ನ ಅವರೇ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರೆ, ನಿನ್ನೆ ನೋಡಿದೆ ನಾನು ಮಾಧ್ಯಮದಲ್ಲಿ, ಅಲ್ಲಿ RSS ನಲ್ಲೂ ಕೂಡ ಸಲಿಂಗಕಾಮಿಗಳಿಂದ ಬಹಳ ತೊಂದರೆ ಆಗ್ತಾ ಇದೆ, ಅದರಿಂದ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತದೆ ಅಂತೇಳಿ. ಅದಕ್ಕೆ ಇಂಥ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಅದಕ್ಕೆ ಕಡಿವಾಣ ಹಾಕ್ಬೇಕು ಅಂದ್ರೆ ನೋಂದಣಿ ಆಗ್ಬೇಕು. ನಾನು ಅದರಲ್ಲಿ ದೇಶ ಈಗ ಕೆಲವು ಸಂಘಟನೆಗಳಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಈ ಕೆಟ್ಟವರಿಂದ ಕೆಟ್ಟ ಹೆಸರು ಬರ್ತದೆ, ಒಳ್ಳೆಯವರಿಂದ ಒಳ್ಳೆ ಹೆಸರು ಬರ್ತದೆ. ಅದಕ್ಕೆ ಅದನ್ನ ನೋಂದಣಿ ಮಾಡ್ಕೊಳ್ಳಿ ಅಂತೇಳಿ ಅವರಲ್ಲಿ ಆ ಸಂಘಟನೆಗಳಲ್ಲಿ ಮನವಿ ಮಾಡಿದ್ವಿ.
ಬೇರೆ ರಾಜ್ಯದಲ್ಲಿ ಕಡಿವಾಣ ಹಾಕಿದ್ರ ಸರ್, ಆ ತರ ಇಲ್ಲೇನಾದ್ರು
ಅದ್ರ ನನಗೇನು ಐಡಿಯಾ ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದೆ ನಾನು ಮಾತಾಡೋ ಸೂಕ್ತ ಅಲ್ಲ.
ನಿನ್ನೆ ಸಿಎಂ ಅವರು ಒಂದು ಔತಣ ಕೂಟ ಕರೆದಿದ್ರು, ಸುಳಿವು ಕೊಟ್ಟಿದ್ದಾರೆ ಸಂಪುಟ ವಿಸ್ತರಣೆ ಆಗತ್ತೆ ಅಂತ.
ಸಂಪುಟ ವಿಸ್ತರಣೆ ವಿಚಾರವಾಗಿ
ನಿಮ್ಗೇನಾರ ಸುಳು ಬಂದಿದೆ? ನಮಗಂತೂ ಸುಳುವು ಬಂದಿಲ್ಲ.
ಸಿದ್ದರಾಮಯ್ಯ ಅವರು ನಿನ್ನೆ,
ಅದೇ ಕರೆದಿರೋದು ಗೊತ್ತು, ಮಾಮೂಲಿ ಮಂತ್ರಿಗಳನ್ನ ಕರೆದಿ ಊಟ ಕೊಡ್ತಕ್ಕಂಥದ್ದು, ಅಲ್ಲಿ ಸಹ ಏನಾರ ರಾಜ್ಯದ ವಿಚಾರಗಳನ್ನ ಚರ್ಚೆ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ನಮ್ಗೇನು ಸುಳು ಬಂದಿಲ್ಲ, ನಿಮ್ಗೇನೋ ಸುಳು ಬಂದಿದ್ರೆ ನಮ್ಗೊಂಚೂರು ತಿಳಿಸಿ.
ಯಾಕೆಂದ್ರೆ ಮಾಗಡಿ ನಿಮ್ಗೆ ಸಚಿವ ಸ್ಥಾನ ಸಿಗತ್ತೆ ಅಂತ ಒಂದು
ಸರ್, ಮುಂದೆ ಸಚಿವ ಸಂಪುಟ ವಿಸ್ತರಣೆ ನೀವು ಕೂಡ ಇರ್ತೀರ?
ಇರಬೇಕು ಅಂತ ನಾನು ಕೂಡ ಒಬ್ಬ ಆಕಾಂಕ್ಷಿ. ಆದ್ರೆ ತೀರ್ಮಾನ ಹೈಕಮಾಂಡ್ ಇದೆಯಲ್ಲ, ಹೈಕಮಾಂಡು, ನಮ್ಮ ನಾಯಕರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹೈಕಮಾಂಡ್ ಎಲ್ಲ ಇದೆ, ಅವರು ತೀರ್ಮಾನ ಮಾಡ್ತಾರೆ. ನಾನು ಕೂಡ 5 ವರ್ಷ 5 ಬಾರಿ ಶಾಸಕನಾಗಿದ್ದೀನಿ, ಸೀನಿಯರ್ ಇದ್ದೀನಿ. ನಾನು ಮಾಡಿದ ಒಂದೇ ತಪ್ಪೇನಂತಂದ್ರೆ, ನಾನು ಜನತಾದಳದಲ್ಲಿ 20 ವರ್ಷ ನನ್ನ ಜೀವನ ಹಾಳು ಮಾಡ್ಕೊಂಡಿದ್ದೆ ಅಷ್ಟೇ. ನಾನು ಅವತ್ತು ಸಿದ್ದರಾಮಯ್ಯನವ್ರ ಜೊತೆ ಕಾಂಗ್ರೆಸ್ಗೆ ಹೋಗಿದ್ದಿದ್ರೆ ಬಹುಶಃ 2 ಸಾರಿ ಮಂತ್ರಿ ಆಗಿದ್ದೆ ನಾನು. ಸಿದ್ದರಾಮಯ್ಯನವರಿಂದ ಯಾರ್ಯಾರು ಹೋದ್ರು, ಮಾದೇವಪ್ಪನವ್ರು ಇರ್ಬೋದು ಅಥವಾ ವೆಂಕಟೇಶ್ ಅವ್ರು ಇರ್ಬೋದು, ಪಿರಿಯಾಪಟ್ಟಣ ವೆಂಕಟೇಶ್ ಇರ್ಬೋದು, ಯಾರ್ಯಾರು ಹೋದ್ರು ಎಲ್ಲರೂ ಕೂಡ ಸಚಿವರಾಗಿದ್ದಾರೆ, ಒಳ್ಳೊಳ್ಳೆ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ನಾವು ಸಿದ್ದರಾಮಯ್ಯನವ್ರ ಜೊತೆ ಹೋಗದೆ ಕುಮಾರಸ್ವಾಮಿ ಅವ್ರ ಜೊತೆ ಉಳ್ಕೊಂಡಿದ್ದಕ್ಕೆ ನಮ್ಮ ರಾಜಕೀಯ ಸ್ಥಿತಿ ಹಿಂಗಾಗಿದೆ.
ಈಗ ಪಟ್ಟಣದಲ್ಲಿ ನಗರದಲ್ಲಿ ದರ್ಶನ ಮಾಡ್ತಾ ಇದ್ರ ಸರ್, ಏನು ಸಮಸ್ಯೆಗಳು ಸರ್?
ಏನಿಲ್ಲ, ಎಲ್ಲೆಲ್ಲಿ ಸಮಸ್ಯೆ ಅಲ್ಲೆಲ್ಲ ಎಲ್ಲಿ ಕರೀತಾರೆ ಅಲ್ಲೆಲ್ಲ ಹೋಯ್ತಾ ಇದೀವಿ, ಸಮಸ್ಯೆಗಳನ್ನ ಅಟೆಂಡ್ ಮಾಡ್ತೀವಿ, ಎಲ್ಲ ಮಾಡ್ತಾ ಇದೀವಿ,
ಕಾಮಗಾರಿಗೆ ಏನೋ ವೇಗ ಕೊಡ್ತೀರಾ ಸರ್? ಸಾಕಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ, NES ರಸ್ತೆ ವಿಳಂಬ ಆಗ್ತಾ ಇದೆ,
ಕೊಡ್ತಾ ಇದೀವಿ, ಕೊಟ್ಟಿದ್ದೀವಿ. ಇನ್ನು 6 ತಿಂಗಳಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳೆಲ್ಲ ಬಗೆಹರಿಸ್ತೀವಿ.
ಪ್ರತಿದಿನ ಬೀಳ್ತಾ ಇದಾರೆ ಸರ್. ಈಗ ಕಾಮಗಾರಿ ಆಗಿಲ್ಲ, ನೆನೆಲ್ಲ ಬಿದ್ದಿದ್ರೆ.
ಏನ್ ಮಾಡೋಣ, ಎಲ್ಲಿ ಬಿದ್ದವ್ರು ನೆನೆ
ನೆನ್ನೆ ಮಲ್ಲಣ್ಣನವರೊಬ್ರು ಕಾಲ್ ಲೇಟ್ ಆಗಿದೆ ಸರ್, ರಾತ್ರಿ ಬಿದ್ದಿ.
ಹೋಯ್ತೋಯ್ತ ಬಿದ್ಬಿಟ್ರೆ ಏನ್ ಮಾಡೋದು?
ಅಲ್ಲ ಅಂದ್ರೆ ಮುನ್ನೆಚ್ಚರಿಕೆ ಕ್ರಮವಾಗಿ ಸರ್, ಮುನ್ನೆಚ್ಚರಿಕೆ ಕ್ರಮವಾಗಿ ಕಾಮಗಾರಿ ಮಾಡ್ತಾ ಇಲ್ಲ ಅಂತ ಆರೋಪ ಸರ್.
ಏನಾದ್ರು ಹಂಗಂದ್ರೆ ರೋಡ್ ಆದ್ರೆ ಬೀಳೋದೇ ಇಲ್ವಾ? ಸಣ್ಣ ಪುಟ್ಟ ಆಯ್ತವೆ, ಮಾಡ್ತಾವ್ರೆ, ಮಾಡ್ತಾ ಇದ್ದೀವಿ, ಇರ್ಲಿ, ಏನ್ ಮಾಡೋದು,
ಮಾಡ್ತಾ ಇದ್ದಾರೆ, ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ತಾ ಇಲ್ಲ ಸರ್.
ಆಯ್ತು, ಅದನ್ನ ನೋಡೋಣ, ಅದ್ರ ಬಗ್ಗೆ ಖಂಡಿತ ಪರಿಶೀಲನೆ.
ಸರ್, ಕಲ್ಲೇಗೇಟ್ ಏನ್ ಮಾಡ್ತೀರಾ ಗಣೇಶನಿಗೆ?
ಅದನ್ನ ಇದನ್ನ ಮಾತ್ರ ಉಳ್ಸಕ್ ಹೇಳಿದ್ದೀವಿ ನಾವು. ಗರ್ಭಗುಡಿ ಮಾತ್ರ ಉಳಿತದೆ, ಬಾಕಿದೆಲ್ಲ ರಿಮೂವ್ ಮಾಡ್ತಾರೆ.
ಸರ್ ಇದು NES sir.
ಬೇರೆ ಕಡೆ ಶಿಫ್ಟ್ ಮಾಡಿ ಕಟ್ಲಿಕ್ಕೆ ಅವಕಾಶ ಮಾಡ್ಕೊಡಿ, ಚೆನ್ನಾಗಿ ಇನ್ನೂ ಕಟ್ಬೋದಾಗಿತ್ತು. ಬಟ್ ಏನೋ ಕೆಲವರು ಅವರ ಮಾನಸಿಕವಾಗಿ ಅವ್ರು ಏನೋ ಮಾಡಬಾರ್ದು ಅಂತಕ್ಕಂಥದ್ದು ಕೆಲವರು ಭಾವನೆ. ನೋಡಿ, ಭಗವಂತ ನಾವು ನಮ್ಮ ಪುರಾಣಗಳೆಲ್ಲ ನಾವು ಕೇಳಿದೀವಿ, ಎಲ್ಲೆಲ್ಲೂ ಕೂಡ ಭಗವಂತ ಇರ್ತಾನೆ ಅಂತೇಳಿ. ನೀವೀಗ ಇದರಲ್ಲಿ ನಾವು ನೋಡಿದೀವಲ್ಲ, ಯಾವುದು ಬೇರೆ ಬೇರೆ ಈ ವಿಚಾರಗಳೆಲ್ಲ ನಾವು ನೋಡಿದೀವಿ, ಎಲ್ಲ ಕಡೆ ಭಗವಂತ ಇರ್ತಾನೆ ಅಂತ ಹೇಳಿ. ಕೆಲವ್ರ ಭಾವನೆ ಏನಂದ್ರೆ ಭಗವಂತ ಇಲ್ಲೇ ಇರ್ತಾನೆ, ರಸ್ತೆಲ್ಲೇ ಇರ್ತಾನೆ, ರಸ್ತೆಲ್ಲೇ ಇರ್ಬೇಕು ಅಂತ. ಭಗವಂತ ಯಾವ್ದು ಕೂಡ ರಸ್ತೆಲ್ಲೇ ಕಟ್ಟಿ ನಂಗೆ ದೇವಸ್ಥಾನ ಅಂತ ಹೇಳಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಕೊಟ್ಕೊಂಡು ನಮ್ಗೆ ಪೂಜೆ ಮಾಡ್ರಪ್ಪ ಅಂತ ಹೇಳಿಲ್ಲ. ಸಾರ್ವಜನಿಕರಿಗೆ ತೃಪ್ತಿ ಪಡಿಸ್ತಕ್ಕಂಥದ್ದೇ ಭಗವಂತನಿಗೆ ಸಲ್ಲಿಸ್ತಕ್ಕಂಥ ಸೇವೆ. ಅದನ್ನ ಅರ್ಥ ಮಾಡ್ಕೋಬೇಕು ಕೆಲವರು. ಕೆಲವರು ಇಲ್ಲ, ನಮ್ಗೆ ಭಾವನಾತ್ಮಕವಾಗಿ ನಮ್ಗೆ ಇಲ್ಲೇ ಇರಬೇಕು ಅಂತಕ್ಕಂಥ, ಅದರಿಂದ ಗರ್ಭಗುಡಿ ಉಳಿಸ್ತಕ್ಕಂಥ ಕ್ರಮ ತಗೊಂಡಿದ್ದೀವಿ. ಹಿಂದೆ ಮೀಟಿಂಗ್ ಆದಾಗ ಗರ್ಭಗುಡಿ ತೆಗಿಬೇಕು ಅಂತ ತೀರ್ಮಾನ ಆಗಿತ್ತು. ಈಗ ನಾನು ಬರೀ ಆ ಗರ್ಭಗುಡಿನ ಮಾತ್ರ ಉಳಿಸಿ ನನ್ನ ಭಾಗನೂ ಸ್ವಲ್ಪ ಒತ್ತುವರಿ ಮಾಡ್ಕೊಂಡು ಅವ್ರು ಗರ್ಭಗುಡಿ ಉಳ್ಸಕ್ ಹೋಗಿ ನಂದು ಇನ್ನೊಂಚೂರು ಹೆಚ್ಚು ಕಡಿಮೆ ಹೆಚ್ಚು ಹೆಚ್ಚು ಮಾಡ್ಕೊಂಡ್ಬಿಟ್ಟವ್ರು. ನಂದು ತೊಂದರೆ ಇಲ್ಲ, ಗರ್ಭಗುಡಿ ಉಳಿಲಿ ಅಂತ ಉಳಿಸೋಂಥ ಪ್ರಯತ್ನ ಮಾಡಿ.
ಸರ್,
ನಿನ್ನೆ ಅಧಿಕಾರಿಗಳ ಮೇಲೆ ಸಿಕ್ಕಾಪಟ್ಟೆ ಒಂಥರ ಹೊಡಿತೀನಿ ಮಾಡ್ತೀನಿ ಅಂತ ಆಯ್ತು. ಇದೊಂದು ಸ್ವಲ್ಪ ನಿಮಗೆ ಬ್ಯಾಡ್ ಕಮೆಂಟ್ಗಳೆಲ್ಲ ಬರ್ತಾ ಇತ್ತು.
ನೋಡಿ, ಒಳ್ಳೇದ್ ಮಾತಾಡ್ದಾಗ ಒಳ್ಳೇದ್ ಹೇಳ್ತಾರೆ, ಕೆಟ್ಟದ್ ಮಾತಾಡ್ದಾಗ ಕೆಟ್ಟದ್ ಹೇಳ್ತಾರೆ. ಬ್ಯಾಡ್ ಅಂತಂದ್ರೆ ನಾವು ಸ್ವಲ್ಪ ಹಳ್ಳಿಯವರು, ಹಳ್ಳಿ ಭಾಷೆಯಲ್ಲಿ ಮಾತಾಡಿದೀವಿ. ಅಧಿಕಾರಿಗಳು ಹಳ್ಳಿಯವರು, ಅವರು ಕೂಡ ಹಳ್ಳಿ ಭಾಷೆನಲ್ಲಿ ಅದನ್ನು ಸ್ವೀಕಾರ ಮಾಡೋರು ಅಂತ ಅನ್ಕೊಂಡಿದ್ದೀವಿ.
ಗಾಂಧಿ ಪ್ರತಿಮೆ ಕಾಮಗಾರಿ ನಡೀತಾ ಇದೆ
ಬ್ಯಾಡ್ ಅಂದ್ರೆ ಹೆಂಗೆ? ಕೋಳಿ ಮಕ್ಕಳು ಸುಳೆ ಮಕ್ಕಳು ಅಂತ ನಾವು.
ಹೊಡಿತೀವಿ ಅಧಿಕಾರಿಗೆ.
ಹೌದು, ಜನ ಹೊಡಿತಾರೆ ಅಂತ ಹೇಳಿದ್ ನಾವೆಲ್ಲ ಹೊಡಿತೀವಿ ಅಂತ. ಜನ ಹೊಡಿತಾರೆ ಇದೇ ರೀತಿ ನೀವು ನಡ್ಕೊಂಡ್ರೆ ಅಂತ ನಾವೆಲ್ಲ ಹೊಡಿತೀವಿ ಅಂತ ಹೇಳಿದ್ವಿ. ಅವರು ಕಲ್ತ್ಕೋಬೇಕಲ್ವ ಅಧಿಕಾರಿಗಳು ಕೂಡ. ಕೆಲಸ ಮಾಡದಿದ್ರೆ ಅದಕ್ಕೂ ಟೀಕೆ ಮಾಡ್ತೀರಾ, ಬೈದ್ರೆ ಅದಕ್ಕೂ ಟೀಕೆ ಮಾಡ್ತೀರಾ. ಇರ್ಲಿ, ಟೀಕೆನ ಸ್ವೀಕಾರ ಮಾಡೋಣ.
ನಿನ್ನೆ ಸಭೆಯಲ್ಲಿ ಏನು ಜಾಸ್ತಿ ನಿಮಗೆ ಸಮಸ್ಯೆಗಳು ಕಂಡು ಬಂತು?
ಇದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಮಸ್ಯೆ, ಅದು ನಿರಂತರ ಸಮಸ್ಯೆ. ಅದು ಮೂಗಿರೋವರೆಗೂ ನೆಗಡಿ ತಪ್ಪಲ್ಲ ಅಂತಾರಲ್ಲ, ಹಂಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರೋವರೆಗೂ ಕೂಡ ಸಮಸ್ಯೆ ತಪ್ಪಲ್ಲ. ಇರೋದ್ರಲ್ಲಿ ವ್ಯವಸ್ಥೆನ ಸರಿಪಡಿಸ್ತಕ್ಕಂಥ ಕ್ರಮ
ಸರ್. AC ಅವ್ರನ್ನ ಜಿಲ್ಲಾಧಿಕಾರಿನ ಕರ್ಕೊಂಬಂದು ಸರ್ ಇಲ್ಲಿ ಸಮಸ್ಯೆ ಬಗೆಹರಿಸಬೋದಲ್ಲ ಸರ್, ತಿಂಗ್ಳಿಗೆ ಒಂದ್ಸಲಿ ಆದ್ರು.
ಹೇಳಿದೀವಿ. ಜಿಲ್ಲಾಧಿಕಾರಿಗಳು AC ಅವ್ರನ್ನ ಎಲ್ಲ ಕರೆಸ್ತೀವಿ ಅಂತ ಹೇಳಿ ತೀರ್ಮಾನ ಮಾಡಿದ್ವಿ, ಸ್ಟಡಿ ಮಾಡ್ತಾ ಇದೀವಿ. ಇನ್ನು ಮುಂದಿನ ತಿಂಗಳಿಂದ ಆ ಕೆಲಸ ಮಾಡ್ತೀವಿ.
ಈ
2 ತಿಂಗಳಿಗೋ 3 ತಿಂಗಳು ಸರಿ DC ಅವರು ಪ್ರತಿ ತಿಂಗಳು AC ಅವ್ರು ಬರೋ ರೀತಿಯಲ್ಲಿ ನಾವು ಮಾಡ್ತೀವಿ. ಕಾರ್ಯಕ್ರಮ
ಗಾಂಧಿ ಪ್ರತಿಮೆ ಕಾಮಗಾರಿ ಪ್ರಗತಿಯಲ್ಲಿದೆ ಸರ್, ಈ ವಿಚಾರವಾಗಿ ಸರ್
ಆಗಿದೆಯಲ್ಲ, ಪ್ರಗತಿಲಿದೆ. ಅದಾದ ತಕ್ಷಣ ಈಗ ಅದನ್ನು ರೆಡಿ ಆಗಿದೆ. ಇನ್ನೊಂದು 15 ದಿವಸ ಅಥವಾ ತಿಂಗಳಲ್ಲಿ ಅದನ್ನ ಅನುಷ್ಠಾನ ಮಾಡ್ತೀವಿ.
ಎಷ್ಟು ಕೋಟಿ ವೆಚ್ಚದ ಸರ್ ಗಾಂಧಿ ಪ್ರತಿಮೆ? ಎಷ್ಟು ಅಡಿ?
35 ಲಕ್ಷ ಕೊಡಿಸ್ತಿಲ್ಲ ನಮ್ಮ ಇವ್ರು ಸುದಿ ಅವ್ರ ದುಡ್ಡ. ನೋಡಿ, ಸುಮ್ಮನೆ ಹಿಂಗೆ ಉಡಾಫೆ ನೀವು ಕೂಡ ಪ್ರಶ್ನೆ ಕೇಳಬಾರ್ದು, ಉಡಾಫೆಯಾಗಿ ನೀವು ಹೇಳ್ಬಾರ್ದು. ಯಾರು ಹೇಳ್ತಾರೆ ಅವ್ರು ಕೊಡಕ್ ನೀವು ಹೇಳ್ಬೇಕಲ್ವಾ, ನಿಮ್ ಧರ್ಮ ಅಲ್ವಾ? ಸುಮ್ಮನೆ ಉಡಾಫೆ ಮಾತಾಡ್ಬಿಡೋದು, ಏನೋ ಅವಾಗ ಆ ಟೈಮಿಗೆ ತಕ್ಕಂತೆ ಮಾತಾಡ್ಬಿಡೋದು, ಆಮೇಲೆ ನಾವು ಕೊಡಲ್ಲ, ನಾವು ಹಂಗ್ ಮಾಡಿದ್ರೆ ಕೊಡ್ತೀವಿ, ನಾವು ಹಿಂಗ್ ಮಾಡ್ತೀವಿ ಕೊಡ್ತೀವಿ ಅಂತಂದ್ರೆ ಸರಿನಾ? ನೀವು ಸರಿಯಾಗಿ ಪ್ರಶ್ನೆ ಕೇಳಲ್ಲ. ನಿಮ್ಗೆ ಹೇಳ್ ಕಳ್ಸಿರ್ತಾರೆ ಅವ್ರು, ನೀವು ಕೇಳಿ ಅಂತ ನೀವು ಕೇಳ್ತೀರಾ, ಅದಕ್ಕೆ ಉತ್ತರ ಕೊಟ್ಮೇಲೆ ಅದಕ್ಕೆ ಕೇಳಿ ಕೇಳಿ ಮಾಡ್ಬೇಕಲ್ವಾ? ಅಲ್ಲಿಂದ ಆ ಕಡೆಯಿಂದ ನೀವು ಮಾಡಿಸ್ಬೇಕಲ್ವಾ, ನೀವು ಜವಾಬ್ದಾರಿ ಅಲ್ವಾ? ನಾವು ಕೊಡ್ತಿದ್ದೋ ಅಂತಾರಲ್ಲ, ಕೊಡಕ್ಕೆ ಕೇಳಿ. ಅವ್ರ ಹೆಸರು ಹಾಕ್ತೀವಿ, ಅವ್ರನ್ನೂ ಇನ್ವೈಟ್ ಮಾಡ್ತೀವಿ, ಅವ್ರನ್ನೂ ಎಲ್ಲಾರು ಕರೆದು ಸನ್ಮಾನ ಮಾಡ್ತೀವಿ, ಒಳ್ಳೆ ಸ್ಟ್ಯಾಚ್ಯೂ ಮಾಡ್ತೀವಿ. ಆಮೇಲೆ ಜನ ಸಾರ್ವಜನಿಕರು ತೀರ್ಮಾನ ಮಾಡ್ಲಿ ಏನಾಗ್ತದೆ ಅಂತೇಳಿ. ಸುದಿ ಅವ್ರು ದಯಮಾಡಿ ಕೊಡ್ತೀವಿ ಒಂಚೂರು, ಜಾಸ್ತಿ ಆಗ್ಬಿಡ್ತು ಒತ್ತಡ. ಸರ್ಕಾರದಿಂದ ಹಾಕಿಲ್ಲ ದುಡ್ಡನ್ನ, ನಾವೇ ಹಾಕಿರೋ ದುಡ್ಡು, ಅದು ನಮ್ಮ ಕೈಯಿಂದ ಕೊಟ್ಟಿರೋ ದುಡ್ಡು. ಸ್ವಲ್ಪ ಒತ್ತಡ ಜಾಸ್ತಿ ಆಯ್ತು ನಮಗೆ. ಒಂಚೂರು ಏನೋ ಕೊಡ್ತೀರಾ ನಾವು?
ಒಂದೊಂದ್ಸಲಿ ಕೇಳ್ತೀವಿ.
ಒಂದು ಪ್ರಶ್ನೆ ಕೇಳಬಾರ್ದಂಗೆ ನೀವು ಕೇಳಿದ್ಮೇಲೆ ಅವರು ಬದ್ದಾಗಿರ್ಬೇಕಲ್ವಾ? ಉಡಾಫೆಗಳು ಮಾತಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ.
Thanks.
ಧನ್ಯವಾದ.